ಇಲ್ಲ ತಂತಾಗಿ ಹಳಬೋದ ಹೇ ಶಿವ ಜೀವವ ಆಯುತಿ ನಿಂಗ್ಯಾಕಯ ಹರ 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 ಹರೋ ಹರ ಹರ ಹರೋ ಹರ ಹರನೇ ಶಿವ ಶಿವ ಶಿವ.
ಪ್ರಾರ್ಥನೆಯ ಮೂಲಕ ಕಾರ್ಯ ಸ್ನೇಹಿತರಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಇರುವ ಗಣ್ಯರನ್ನ, ವೇದಿಕೆಯ ಮುಂಭಾಗದ ಮತ್ತೆ ಸಮಸ್ತರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದಂತಹ ಡಾಕ್ಟರ್.
ಈ ನಿಯಮಕ್ಕೆ ಪೂರಕವಾಗಿ ಹಲವಾರು ದೇಶಗಳ ಸರ್ಕಾರಗಳು ಮಹಿಳೆ ಮತ್ತು ಮಕ್ಕಳನ್ನು ರಕ್ಷಿಸುವ ಉದ್ದೇಶಕ್ಕೋಸ್ಕರ ಅವರ ಹಕ್ಕು ಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಇವತ್ತು ಕೂಡ ಬರ್ತಾ ಇದೆ. ಜೊತೆಗೆ ನಮ್ಮ ಕಾಲೇಜಲ್ಲಿ ಈ ದಿನ ಸಂವಿಧಾನ ದಿನ ಮತ್ತು ಶಿಡ್ಲಘಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶಿಡ್ಲಘಟ್ಟ ಸಮಾಜ ಕಲ್ಯಾಣವನ್ನು ಕೋರಲಾಗುತ್ತಿದೆ. ರಮೇಶ್ ಫೋಟೋ ತಗೊಳ್ಳಿ.
ಅರ್ಪಿಸಿಕೊಂಡ ಸುದಿನ ಇದು. ಅಂತ ಸುದಿನದ ಸವಿ ನೆನಪಿಗಾಗಿ ಈ ದಿನ ನಮ್ಮ ಕಾಲೇಜಿನಲ್ಲಿ ಸಂವಿಧಾನ ದಿನ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಉದ್ಘಾಟನೆ ವೇದಿಕೆ ಮೇಲಿರುವ ಮಾನ್ಯ ಹಿರಿಯ ನ್ಯಾಯಾಧೀಶರುಗಳ ಮೂಲಕ ಹಾಗೂ ಇತರೆ ಗಣ್ಯರ
ಸಮಿತಿ ಶಿಡ್ಲಘಟ್ಟ ವಕೀಲರ ಸಂಘದ ವತಿಯ ಸಹಯೋಗದಿಂದ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಈ ಒಂದು ಕಾರ್ಯಕ್ರಮ, ಅದರೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ಶೋಷಣೆ ನಿವಾರಣೆ ದಿನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಸಂವಿಧಾನ ದಿನಾಚರಣೆ ನಿಮಗೆಲ್ಲ ಈಗ ಆಲ್ರೆಡಿ PUC, degree ಎಲ್ಲ ಓದ್ತಾ ಇರೋ ಮಕ್ಕಳಾಗಿರೋದ್ರಿಂದ ಸಂವಿಧಾನ ಯಾವಾಗ ಜಾರಿಗೆ ಬಂತು, ಯಾವ ಕಾರಣಕ್ಕಾಗಿ ನಾವು ಸಂವಿಧಾನ ದಿನಾಚರಣೆ ಮಾಡ್ತಾ ಇದ್ದೇವೆ, ಅದಕ್ಕೆ ಮೂಲ ಕಾರ್ಯಕರ್ತರುಗಳು ಯಾರ್ಯಾರಿದ್ರು ಅನ್ನೋದೆಲ್ಲ ವಿಚಾರಗಳು ತಿಳಿದಿರೋ ವಿಚಾರ. ಆದರೆ ನಮ್ಮ ದೇಶಕ್ಕೆ ಸಂವಿಧಾನ ಅದು ಇಷ್ಟೊಂದು ಅಗಾಧವಾದಂತಹ ಸಂವಿಧಾನ ಅವಶ್ಯಕತೆ ಇತ್ತ ಬೇಕು ಒಂದು ದೇಶಕ್ಕೆ, ಅದರಲ್ಲೂ ನಮ್ಮಂತಹ ಭಾರತ ದೇಶಕ್ಕೆ.
ನಮ್ಮ ದೇಶ ವಿವಿಧ ಜನಾಂಗ, ಜಾತಿ, ಧರ್ಮ, ಪ್ರದೇಶ ವೈವಿಧ್ಯತೆಯಿಂದ ಕೂಡಿರುವಂತಹ ದೇಶ. ಆದರೂ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಸಂವಿಧಾನ ಜಾರಿಗೆ ಬರೋದಕ್ಕಿಂತನೂ ಮೊದಲಿಂದನೂ ರೂಪಿಸ್ಕೊಂಡು ಬಂದಿರುವಂಥವ್ರು. ಅದಕ್ಕೊಂದು ರೂಪರೇಷೆಯನ್ನು ಕೊಡುವಂತಹ ಕಾರ್ಯ ನಮ್ಮ ಸಂವಿಧಾನ ರಚನಾಕಾರರು ಮಾಡಿ ಸಂವಿಧಾನನ ಜಾರಿಗೆ ತಂದರು. ಆ ಸಂವಿಧಾನನ ಅಂಗೀಕಾರ ಮಾಡಿದ್ದು ನವೆಂಬರ್ 26, ಜಾರಿಗೆ ಬಂದಿದ್ದು ಜನವರಿ 26, 1950. ಆ ಅಂಗೀಕಾರ ಮಾಡಿದ್ದ ಪ್ರಯುಕ್ತವಾಗಿ ಈ ನವೆಂಬರ್ 26, 1949ರಿಂದ ಈಚೆಗೆ 75 ವರ್ಷಗಳು ಕಳೆದಿದೆ. ಹಾಗಾಗಿ ನಾವು ಅದನ್ನು ಸಂವಿಧಾನ ದಿನಾಚರಣೆಯಾಗಿ ಆಚರಿಸ್ಕೊಂಡು ಬಂದಿದ್ದೇವೆ. ನಾನು ಪತ್ರಿಕೆ ಬೆಳಗ್ಗೆ ಓದ್ತಾ ಇರೋ ಸಂದರ್ಭದಲ್ಲಿ ಈ ಸಂವಿಧಾನದ ಬಗ್ಗೆ ಒಂದು ಆರ್ಟಿಕಲ್ ಬಂದಿತ್ತು. ಮೂರು ಧ್ಯೇಯಗಳು ಸಂವಿಧಾನ ರಚನೆಗೆ ಅವಶ್ಯಕವಾಗಿದೆ ಅಂತ ತೋರಿಸಿದ್ರು. ಯಾವುದು? ಯಾವುದೇ ಪ್ರಭುತ್ವ ತನ್ನ ಅಧಿಕಾರನ ಮೀರಿ ನಿರಂಕುಶ ಪ್ರಭುತ್ವ ಆಗದೇ ಇರಲಿ, ಅದೊಂದು ನಿಯಂತ್ರಣದಲ್ಲಿ ಇರಲಿ ಅನ್ನೋ ಒಂದು ಕಾರಣ. ನಮ್ಮಂತಹ ದೇಶ, ವಿವಿಧತೆಯಿಂದ ಕೂಡಿರುವ ದೇಶ, ಇಲ್ಲಿ ಎಲ್ಲರಿಗೂ ಸಮಾನತೆ ದೊರಕಲಿ ಅನ್ನೋದು ಎರಡನೇ ಕಾರಣ. ಮೂರನೇದಾಗಿ ಸಮಾಜ ಪರಿವರ್ತನೆ. ಈ ಮೂರು ಧ್ಯೇಯಗಳು ಸಂವಿಧಾನದ ರಚನೆ, ಸಂವಿಧಾನದ ಅಂಗೀಕಾರ, ಸಂವಿಧಾನದ ಜಾರಿಗೆ ಅತಿ ಮುಖ್ಯವಾದಂತಹ ಕಾರಣಗಳು. ಸಮಾಜದಲ್ಲಿ ದುರ್ಬಲ ವರ್ಗದವರು ಇದ್ದೀವಿ, ಶ್ರೀಮಂತ ವರ್ಗದವರು ಇದ್ದೀವಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಪ್ರಾದೇಶಿಕವಾಗಿ, ದೈಹಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದಿರುವಂತಹ ವರ್ಗಗಳು ಇದ್ದೇವೆ. ಅವ್ರನ್ನೆಲ್ಲ ಮೇಲ್ತರೋದು ಹೇಗೆ? ಅವ್ರನ್ನೆಲ್ಲ ಒಂದು ಸಮಾಜದ ಒಂದು ವ್ಯವಸ್ಥೆ ಜೊತೆಗೆ ಹೊಂದ್ಕೊಂಡು ಹೋಗೋ ರೀತಿಯಲ್ಲಿ ರೂಪಿಸೋದು ಹೇಗೆ? ಅದಕ್ಕೆ ಸಂವಿಧಾನ ಆ ಅವಕಾಶವನ್ನು ಕಲ್ಪಿಸ್ಕೊಡ್ತು. ಸಮಾಜದಲ್ಲಿ ಬೆಳಿಬೇಕು, ಅವರು ಸಮಾಜದಲ್ಲಿ ಸಮಾನತೆಯನ್ನು ಪಡ್ಕೊಳ್ಬೇಕು, ಅವ್ರಿಗೂ ಒಂದು ಸ್ಥಾನಮಾನ ಗೌರವ ಒದಗಿಸ್ಬೇಕು. ಇವತ್ತು ನಮ್ಮನ್ನ ನಾವು ಗುರುತಿಸ್ಕೋಬೇಕು, ನಾವು ಬೆಳಿಬೇಕು ಅನ್ನೋ ಒಂದು ಧ್ಯೇಯ ಅಥವಾ ಅದಕ್ಕೆ ಬೇಕಾಗಿರೋ ಅವಕಾಶ ನಮ್ಗೆ ಎಲ್ಲಿಂದ ಕಲ್ಪಿಸ್ತಾ ಇದೆ? ಮೂಲ ಎಲ್ಲಿಂದ ಬಂತು? ಇದೇ ಸಂವಿಧಾನ. ಪ್ರದೇಶಗಳಿಂದ ಬಂದಿರೋ ವಿದ್ಯಾರ್ಥಿಗಳಿದ್ದೀರಾ, ಎಷ್ಟು ಹಿಂದುಳಿದ ವರ್ಗ, ಹಿಂದುಳಿದ ಸಾಮಾಜಿಕ ಸ್ಥಾನಮಾನಗಳಿಂದ ಬಂದಿರೋ ಹುಡುಗರಿದ್ದೀರಾ. ಇವತ್ತು ನೀವೆಲ್ಲ ಒಂದು ವಿದ್ಯಾಭ್ಯಾಸನ ಪಡಿತಾ ಇದ್ದೀರಾ. ಒಂದು ಸಮಾಜದಲ್ಲಿ ಒಂದು ಸ್ಥಾನಮಾನ ಪಡೀಲಿಕ್ಕೆ ಎಲ್ಲ ರೀತಿಯ ಅವಕಾಶಗಳನ್ನ ನಿಮಗೆ ಕಲ್ಪಿಸ್ಕೊಡುವಂಥ ಪ್ರಯತ್ನ ಯಾವ ಮೂಲಕ ಆಗಿದೆ? ಇದೇ ಸಂವಿಧಾನ ಮೂಲಕ. ಇಲ್ಲದೆ ಹೋಗಿದ್ರೆ ಬೆಳೆಯೋರು ಬೆಳೀತಾನೆ ಇದ್ದಿದ್ರು, ಶ್ರೀಮಂತರು ಶ್ರೀಮಂತರೇ ಆಗಿರ್ತಿದ್ರು, ಪ್ರಬಲ ವರ್ಗದವರು ಪ್ರಬಲರೇ ಆಗಿರ್ತಿದ್ರು, ಮತ್ತೆ ಹಿಂದುಳಿದವರು ಮುಂದೆ ಬರೋದು ಹೇಗೆ? ಈ ಒಂದು ಮೂಲ ಕಾನೂನು ಯಾವುದೇ ನಾವು ದೇಶದಲ್ಲಿ ಕಾನೂನುಗಳು ರೂಪಿಸ್ಬೇಕಂದ್ರೆ ಈ ಸಂವಿಧಾನದ ಆಶೆ, ಆಕಾಂಕ್ಷೆ, ಉದ್ದೇಶಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಕಾನೂನುಗಳು ರೂಪಿಸ್ಬೇಕು. ಅದಕ್ಕೆ ಸಂವಿಧಾನ ಬೇಕು. ಸಂವಿಧಾನ ಇದ್ದ ಪಕ್ಷದಲ್ಲಿಯೇ ಸಮಾಜ ಒಂದು ಸುವ್ಯವಸ್ಥೆಯಲ್ಲಿ, ಒಂದು ವ್ಯವಸ್ಥಿತ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ. ಅದು ಆಗ್ತಾ ಇರೋ ಕಾರಣ ನಮ್ಮಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ಸದೃಢವಾದಂಥ ಸಂವಿಧಾನ ಇರಲಿಕ್ಕಾಗ್ತದೆ. ಸಂವಿಧಾನದಲ್ಲಿ ನಮಗೆ ಯಾವ ರೀತಿ ಹಕ್ಕು ಸೌಲಭ್ಯಗಳನ್ನು ನೀಡಿದ್ದಾರೋ ಅದೇ ರೀತಿ ಕೆಲವು ಮೂಲಭೂತ ಕರ್ತವ್ಯಗಳು ಕೂಡ ನೀಡಿದ್ದಾರೆ. ಯಥೇಚ್ಛಿನ ಯುವಕರಿದ್ದೀರ. ಮೊನ್ನೆ ಒಂದು ಆರ್ಟಿಕಲಲ್ಲಿ ಓದ್ತಾ ಇದೆ, ಇವತ್ತು ಸಮಾಜ ಅದರಲ್ಲೂ ಯುವಕರು ದಾರಿ ತಪ್ತಾ ಇದ್ದೀರ. ಯುವ ಕೈ ಸುಡುವ ದೇಹ ಎರಡೂ ಕೂಡ ಯುವಕರೇ ಆಗಿದ್ದಾರೆ. ಅದಕ್ಕೆ ಪ್ರೇರಣೆ ನೀಡೋರು ಬೆಳೀತಾ ಹೋಗ್ತಾ ಇದ್ದಾರೆ. ಅದಕ್ಕೆ ನೀವು ಯುವಕರು ವಿದ್ಯಾಭ್ಯಾಸ ಪಡೆಯುವ ಉದ್ದೇಶ ಕೇವಲ ಕೆಲಸ ಅಲ್ಲ, ನಿಮಗೆ ಸರ್ಕಾರಿ ನೌಕರಿ ಅಲ್ಲ, ಅಥವಾ ನಿಮಗೆ ಬೇಕಾಗಿರೋ ಯಾವುದೋ ಉದ್ಯೋಗ ಅಲ್ಲ. ಸಮಾಜದಲ್ಲಿ ಸಭ್ಯನಾಗಿ, ಸಮಾಜದಲ್ಲಿ ನಾನು ಒಳ್ಳೆಯ ವ್ಯಕ್ತಿಯಾಗಿ, ಸಮಾಜಕ್ಕೆ ಮಾದರಿಯಾಗಿ ಬರಬೇಕು ಅನ್ನೋ ಕಾರಣಕ್ಕಾಗಿ ನನ್ನ ಅಭಿಪ್ರಾಯದಲ್ಲಿ ಶಿಕ್ಷಣ ಬೇಕು. ಶಿಕ್ಷಣ ಕೇವಲ ನಿಮ್ಮ ಉದ್ಯೋಗಕ್ಕಲ್ಲ. ಇಂಜಿನಿಯರ್ ಆಗಿದ್ರು ಕೂಡ ವಾಪಸ್ ಬಂದು ಮತ್ತೆ ತಮ್ಮ ರೈತರ ವರ್ಗದ, ರೈತರ ಸಮಾಜದ ಜೀವನವನ್ನೇ ಮಾಡಿ ಉತ್ತಮ ಸಾಧನೆ ಮಾಡ್ಕೊಂಡಿದ್ದಾರೆ. ಅವನು ಇಂಜಿನಿಯರ್ ಆಗಿ ಫಾರಿನ್ಗೆ ಹೋಗಿ ವಾಪಸ್ ಬಂದು ಮತ್ತೆ ಅವನು ವ್ಯವಸಾಯ ಮಾಡ್ಕೊಂಡು ವ್ಯವಸಾಯದಲ್ಲಿ ಹೆಸರು ಗಳಿಸಿದ್ದಾನೆ. ನಿಮಗೆ ಸರ್ಕಾರಿ ನೌಕರಿನೇ ಬೇಕು ಅಂತಿಲ್ಲ. ನಿಮ್ಮ ತಂದೆ ತಾಯಿ ಮಾಡುವಂಥ ಯಾವುದೇ ಒಂದು ಬಿಸ್ನೆಸ್ ಇದ್ರೂ ಅದನ್ನು ಅಭಿವೃದ್ಧಿ ಪಡಿಸ್ಕೊಳ್ಳಿ, ಆದರೆ ಶಿಕ್ಷಣನ ಬಿಡಬೇಡಿ. ಒಂದು ಉತ್ತಮ ಸಮಾಜ ನಿರ್ಮಾಣ ಆಗಬೇಕು ಅಂದರೆ ಯುವಕರಲ್ಲಿ ಶಿಕ್ಷಣ ಅತ್ಯಗತ್ಯ. ಶಿಕ್ಷಣ ಯಾವ ಮಟ್ಟಿಗೆ ಇರಬೇಕು ಅಂದರೆ, ನಾನು ನಡೀತಾ ಇರೋ ದಾರಿಯಲ್ಲಿ ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ನಾನು ಮಾತಾಡೋ ರೀತಿಯಲ್ಲಿ, ನಾನು ನಡ್ಕೊಳೋ ರೀತಿಯಲ್ಲಿ, ನಾನು ಹೋಗೋ ದಾರಿಯಲ್ಲಿ, ಅಥವಾ ನನ್ನ ಮನೆ ಅಕ್ಕಪಕ್ಕದಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ಹುಡುಗ ಅಥವಾ ಕ್ಲಾಸ್ಮೇಟ್ ಜೊತೆ ಆಗಲಿ, ಅವನು ಯಾವುದೇ ಜಾತಿ, ವರ್ಗ, ಸಮಾಜ ಯಾವುದೇ ಆಗಿರಲಿ, ಅವನೊಂದಿಗೆ ನನ್ನ ವರ್ತನೆ ಅಸಭ್ಯವಾಗಿರಬಾರ್ದು, ಅವನಿಗೆ ಮಾನಸಿಕವಾಗಿ ದೈಹಿಕವಾಗಿ ಯಾವ ರೀತಿ ತೊಂದರೆ ಆಗ್ಬಾರ್ದು. ಈ ಭಾವನೆ ವೃದ್ಧಿ ಆಗಬೇಕು ಅಂದರೆ ನನ್ನ ಅಭಿಪ್ರಾಯದಲ್ಲಿ ಶಿಕ್ಷಣ ಅತ್ಯಗತ್ಯ. ಇಲ್ಲವಾದಲ್ಲಿ ಯುವಕರು ದಾರಿ ತಪ್ತಾರೆ, ತಪ್ತಾ ಇದ್ದಾರೆ. ಹಾಗಾಗಿ ನಾನು ಒಂದು ಪ್ರಾರ್ಥನೆ, ಸಂವಿಧಾನದ ಇತಿಹಾಸ, ಅದರ ಆಗು ಹೋಗು, ಹುಟ್ಟು ಎಲ್ಲ ವಿಚಾರಗಳು ನೀವು ಓದಿ ತಿಳ್ಕೊಬೋದು. ಆದರೆ ಮೂಲ ಉದ್ದೇಶ ಒಳ್ಳೆ ಮನುಷ್ಯನಾಗಿ ಒಳ್ಳೆ ಮಾನವೀಯತೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ. ಅದು ಸಾಧ್ಯವಾಗೋದೇ ಈ ಒಂದು ಶಿಕ್ಷಣದಿಂದ. ಈ ಶಿಕ್ಷಣದ ಸೌಲಭ್ಯ ನಿಮಗೆ ಸರ್ಕಾರದ ವತಿಯಿಂದ ಉಚಿತವಾಗಿ ದೊರಕ್ತಾ ಇರುತ್ತೆ. ಆ ಸೌಲಭ್ಯಗಳನ್ನು ಸದುಪಯೋಗ ಪಡಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಬಾಳಿ ಅಂತ ನಾನು ಒಂದು ಈ ವೇದಿಕೆ ಮೂಲಕ ಆಶೆ ವ್ಯಕ್ತಪಡಿಸ್ತೀನಿ. ಸಬಲರಾಗ್ತಾ ಇದ್ದಾರೆ, ಸಬಲರಾಗಬೇಕು.
ಒಂದು ಮಹಿಳೆ ಏನಾದರೂ ಸಬಲರಾಗಿ ಉತ್ತಮ ಸ್ಥಾನ, ಮಾನ, ಗೌರವ, ಶಿಕ್ಷಣ ಎಲ್ಲ ಪಡೆದಲ್ಲಿ ಆ ಮಹಿಳೆಗೆ ನಂಬಿರುವಂತಹ ಕುಟುಂಬಸ್ಥರೆಲ್ಲರೂ ಕೂಡ ಆ ಮನೆಯಲ್ಲಿ ಉದ್ಧಾರ ಆಗ್ತಾರೆ ಅನ್ನೋದು ನನ್ನ ಭಾವನೆ. ಒಬ್ಬ ಗಂಡಸು ಓದಿ ಕೆಲಸ ಪಡ್ಕೊಳೋದಕ್ಕಿಂತಲೂ ಒಂದು ಹೆಣ್ಣು ಮಗು ಶಿಕ್ಷಣ ಪಡೆದು ಯಾವುದಾದ್ರೂ ಉದ್ಯೋಗದಲ್ಲೋ ಇನ್ಯಾವುದಾದ್ರೂ ಸೆಕ್ಟ್ರಲ್ಲೋ ತನ್ನ ಒಂದು ಬೆಳವಣಿಗೆಯನ್ನು ಪಡೆದ ಸಂದರ್ಭದಲ್ಲಿ ನಿಜವಾಗ್ಲೂ ಆ ಹೆಣ್ಣಿನ ಮನೆಯಲ್ಲಿರುವಂಥ ಎಲ್ಲ ಕುಟುಂಬ ಸದಸ್ಯರು ಕೂಡ ಬೆಳವಣಿಗೆ ಹೊಂದ್ತಾರೆ ಅಂತ ಆಶಾಭಾವನೆ. ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ನಾನು ಮತ್ತೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಸಭ್ಯರಾಗಿ ಶಾಂತಿಯುತರಾಗಿ ಜೀವನ ಮಾಡಿ, ಒಳ್ಳೆ ಪ್ರಜೆಗಳಾಗಿ. ನಿಮ್ಮಿಂದನೇ ನಾಳೆ ದೇಶ ಬೆಳಿಬೇಕು, ರಾಜ್ಯ ಬೆಳಿಬೇಕು. ಹಾಗಾಗಿ ಶಿಕ್ಷಣನ ನಿಮ್ಮ ಮೌಲ್ಯ, ನಿಮ್ಮ ಮಾನವೀಯತೆಯನ್ನು ಸುಧಾರಿಸೋ ರೂಪವಾಗಿ ತಗೊಳ್ಕೊಳ್ಳಿ, ನಂತರ ಉದ್ಯೋಗದ ಆಧಾರ ಮಾಡಿಕೊಳ್ಳಿ. ಧನ್ಯವಾದಗಳು.
ಕಾಲೇಜು ಡಿಗ್ರಿವರೆಗೆ ಅಂತ ಇತ್ತು. ಈಗ ಎಲ್ಲ ಈವನ್ ಮೆಡಿಕಲ್ ಇಂಜಿನಿಯರಿಂಗಲ್ಲೂ ಅದೊಂದು ಪಾರ್ಟ್ ಆಫ್ ಕಾನ್ಸ್ಟಿಟ್ಯೂಷನ್ ಎಲ್ಲರಿಗೂ ಇರಬೇಕು ಅಂತ ಇದಾಗಿದೆ. ಈ ಸಂವಿಧಾನ ದಿವಸನ ನಾವು ನವೆಂಬರಿಂದ 2015ರಿಂದ ಆಚರಣೆ ಮಾಡ್ಕೊಂಡು ಬರಬೇಕು ಅಂತ ನಮ್ಮ ಮೋದಿಜಿಯವರು ಹೇಳ್ದಾಗ್ಲಿಂದ ಇದನ್ನು ನವೆಂಬರ್ 26 ದೇಶದಾದ್ಯಂತ ನಾವೀಗ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೀವಿ. ಈಗೆಲ್ಲ ಇದ್ರ ಉದ್ದೇಶ ನಿಮ್ಗೆ ಗೊತ್ತಿದೆ. ಯಾಕಂದರೆ Preamble, Constitution of India starting ಏನು ಬರುತ್ತೆ? "We the people of India", ಅಂದರೆ ಎಲ್ಲ ಒಂದೇ ಅನ್ನೋ ಸಮಾನ ಇದು. ಈವನ್ ಆರ್ಟಿಕಲ್ 5 ಬಂದು ಸಿಟಿಸನ್ಶಿಪ್ ಆಗಿರ್ಬೋದು, ಆರ್ಟಿಕಲ್ 16ರಲ್ಲಿ ನಿಮ್ಮ ರಿಲಿಜಿಯಾಲಿಟಿ ಬಗ್ಗೆ ಆಗಿರ್ಬೋದು, ಆರ್ಟಿಕಲ್ 17ರಲ್ಲಿ ಅನ್ಟಚಬಿಲಿಟಿ ಬಗ್ಗೆ ಆಗಿರ್ಬೋದು, ಅದಕ್ಕಿಂತ ಮುಖ್ಯವಾಗಿ fundamental rights and fundamental duties. ಅದ್ರ ಕೊನೆವರೆಗೂ ಅಷ್ಟೇ ಎಲ್ಲರೂ ಸಮಾನರು. ಸರ್ ಹೇಳ್ದಂಗೆ ನೀವೆಲ್ಲ ವಿದ್ಯಾರ್ಥಿಗಳು ನಾಳಿನ ದೇಶ, ಭಾರತದ ದೇಶನ ನಿರ್ಮಾಣ ಮಾಡುವಂಥವ್ರು ಉತ್ತಮ ರಾಷ್ಟ್ರಕ್ಕೋಸ್ಕರ. ಹಾಗಾಗಿ ಸಂವಿಧಾನನ ಅರ್ತ್ಕೊಂಡು ತಿಳ್ಕೊಂಡು ಶಿಕ್ಷಣ ಹೌದು, ಒಂದು ನೌಕರಿ ತಗೋತೀವಿ, ಒಂದು ದೊಡ್ಡ ಇದು ಮಾಡ್ತೀವಿ ಅಂತಲ್ಲ, ಶಿಕ್ಷಣ ಅಗತ್ಯನೇ. ಶಿಕ್ಷಣ ಯಾವುದಕ್ಕಿರಬೇಕು ಅಂತ ಅಂದರೆ ಹೇಳ್ದಂಗೆ ಎಲ್ಲರನ್ನೂ ಸಮಾನ ಥರ ನೋಡಬೇಕು ಈ ದೇಶದಲ್ಲಿ ಎಲ್ಲ ವರ್ಗದಲ್ಲೂ ಸಹ. ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಆ ಶಿಕ್ಷಣ ಇದ್ದರೆ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗುವಂಥದ್ದು. ಅದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಕೇಳ್ಕೊತಾ ಇರ್ತೀನಿ. ಇನ್ನು ಮಹಿಳೆಯರ ಗೊತ್ತಿದೆ ಮಹಿಳೆಯರ ಶಕ್ತಿ ಹೇಗಿದೆ ಅಂತ. ಅದಕ್ಕಿಂತ ಉತ್ತಮ ಉದಾಹರಣೆ ಇವತ್ತು ನಮ್ಮ ಭಾರತ ದೇಶದ ರಾಷ್ಟ್ರಪತಿ ಆಗಿರುವಂಥ ದ್ರೌಪದಿ ಮುರ್ಮುರವರು. ಇದಕ್ಕಿಂತ ಇನ್ನೇನಿಲ್ಲ ನಾನು ಹೇಳೋದು ಹೆಚ್ಚಿಗೆ. ಮತ್ತು ಇಲ್ಲೆಲ್ಲ ಹೆಚ್ಚಿನ ವಿದ್ಯಾರ್ಥಿಗಳಿರೋದ್ರಿಂದ ಎಲ್ಲರೂ ಸಹ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡಿ ಮತ್ತು ಎಲ್ಲರೂ ಹೆಣ್ಮಕ್ಳ ಪರವಾಗಿ ನಿಂತ್ಕೋಬೇಕು ಅಂತ ಕೇಳ್ಕೊತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಕೈ ಜೋಡಿಸಬೇಕು ಅಂತ ಹೇಳಿ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಶ್ರೀ ನಾಗಮೋಹನ್ ದಾಸ್ ಅವರು ಸಂವಿಧಾನ ದಿನಾಚರಣೆಯ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಮೂಡಿಸುವ ಒಂದು ಉದ್ದೇಶದಿಂದ ಇಂಥದ್ದೊಂದು ಕಿರು ಪುಸ್ತಕವನ್ನ.
ಸಂವಿಧಾನ ಶಾಂತಿಯನ್ನು ಕಾಪಾಡಬೇಕು ಅಂತ ಹೇಳಿ ವಿನಂತಿ.
ಹಾಗೂ ದ್ವಿತೀಯ ಬಹುಮಾನವನ್ನು ಪಡೆದಿದ್ದಾರೆ ನುರೈ. ಮೊದಲಿಗೆ ಭೂಮಿಕಾ, ದ್ವಿತೀಯ ಬಿಕಾಂ ಬಂದು ಬಹುಮಾನವನ್ನು ಸ್ವೀಕರಿಸಬೇಕು ಅಂತ ಮನವಿ.
ಸ್ಪೋರ್ಟ್ಸ್ ಅಲ್ಲೆಲ್ಲ ಇಂಪ್ರೂವ್ ಆಗಬೇಕು.
ಜೈಶ್ರೀ.
ನಿಂತು ಚಪ್ಪಾಳೆ ತಟ್ಟುವುದರ ಮೂಲಕ ಗೌರವ ಸಲ್ಲಿಸಬೇಕು. ಕೋರ್ಟ್ ಕಲಾಪಗಳ ಬಿಡುವಿಲ್ಲದ ವೇಳಾಪಟ್ಟಿಯ ನಡುವೆಯೂ ಸ್ವಲ್ಪ ಬಿಡುವು ಮಾಡಿಕೊಂಡು ಈ ದಿನ ನಮ್ಮ ಕಾಲೇಜಿಗೆ ಆಗಮಿಸಿ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ತುಂಬಾ ಅದ್ಭುತವಾಗಿ ಗೌರವ ಸಮರ್ಪಣೆ. ಎಲ್ಲ ವಿದ್ಯಾರ್ಥಿಗಳು ಎದ್ದು ನಿಂತು ಗೌರವ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ. ಮಾನ್ಯ ಪ್ರಧಾನ ನ್ಯಾಯಾಧೀಶರಿಗೆ ವಂದನೆಗಳು. ಪ್ರಾಂಶುಪಾಲರಾದಂಥ ಪ್ರೊಫೆಸರ್ ಜಿ ಮುರಳಿ ಆನಂದ್ ಸರ್ ಅವರನ್ನ ವಿನಂತಿಸಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ವಿದ್ಯಾರ್ಥಿಗಳ ಪರವಾಗಿ.